ಸಾವಿತ್ರಿ, ಸಾವಿತ್ರಿ.
ಅಪ್ಪ, ಅಮ್ಮ ಒಳಗದಾಳ ಯಾಕ?
ಅಲ್ಲ, ಸ್ವಲ್ಪ ಕಿನ್ಕರಿ, ಜಲ್ದಿ ಜಲ್ದಿ ರೆಡಿ ಆದ್ರ ಸ್ವಲ್ಪ ಹೊರಗೆ ಹೋಗಿ ಎಲ್ಲಾರು ಇವತ್ತು ಮದ್ವೆ ಕರ್ಕೊರ್ಬೇಕಂತ. ನೀ ಏನು ಕಸ ಹೊಡ್ಕೋತ ನಿಂತಿಯಲ್ಲ?
ಅದಪ್ಪ ಒಳಗದಾಳ, ತಡೀರಿ ಕರಿತೇನೆ. ಅಮ್ಮ, ಏ ಅಮ್ಮ. ಏನ್ ಭವ್ಯ?
ಅದು ಭವ್ಯ ಅಲ್ಲ, ಕರೆದಿದ್ದೆ ನಾನು.
ಏನ್ ಹೇಳ್ರಿ? ಬೆಳಗ್ಗೆ ನಾಷ್ಟ ಮಾಡಾತಿದ್ದೆ. ಅಂದಂಗ ಅಳಿಯಂದ್ರಾರು ಬರ್ಲಿಲ್ಲನ?
ಬಂದಾರ, ಅದು ಜಲ್ದಿ ಜಲ್ದಿ ತಯಾರಾಗು.
ಅಯ್ಯೋ ರೀ, ನಾ ಸ್ವಲ್ಪ ಗಾರ್ಮೆಂಟ್ಸ್ ಕಡೆ ಹೋಗ್ಬೇಕಿತ್ತಲ್ಲ.
ಈಗ ಸದ್ಯಕ್ಕ ನಿನ್ ಕೆಲ್ಸನೆಲ್ಲ ರಜೆ ಹಾಕು. ಇನ್ನೊಂದು ವಾರ ಉಳ್ದಿಲ್ಲ, ಮದ್ವಿ ಗಾರ್ಮೆಂಟ್ಸಿಗೆ ಹೋಗ್ಬರ್ತಾ ಅಂತ. ಬೇಡ ಬೇಡ, ಅಲ್ಲೇ ಮದ್ವಿಗೆ ಕರ್ಯಾಕದು ಹೋಗ್ಬರ್ಬೇಕು. ರಮ್ಯಾ ಮತ್ತ ಸುರೇಶ ಇಬ್ರು ಆ ಕಡೆ ಅಂದ್ರೆ ಬೆಂಗಳೂರಿನಾಗ ಎಲ್ಲೆಲ್ಲಿ ಬೇಕಲ್ಲ ಅವ್ರ ಫ್ರೆಂಡ್ಸು ಮತ್ತ ದೂರದವ್ರು ಯಾರು ಅದಾರಲ್ಲ ಅವ್ರನ್ನೆಲ್ಲಾರನು ಸ್ವಲ್ಪ ಕವರ್ ಮಾಡಿ ಬರ್ತಾರ. ನಾನು, ನೀನು, ಸೂರಜ ಇಲ್ಲೇ ಹತ್ರದವ್ರನ್ನ, ಆಮೇಲೆ ಅಗದಿ ಕಾಸು ಫ್ರೆಂಡ್ಸ್ ಅವ್ರು ಇವ್ರು ಅಂತ ಹೇಳಿ ಕರ್ದು ಬಂದ್ರ ಮುಗಿತತಿ. ಇವತ್ತೆಲ್ಲಾನು ಮುಗ್ಸೇ ಬಿಡ್ಬೇಕು. ಅದಕ್ಕೆ ಜಲ್ದಿ ಜಲ್ದಿ ರೆಡಿ ಆಗ.
ಸರಿ ಆಯ್ತೋಳ್ರಿ. ಮತ್ತ ರಮ್ಯಾ ಅದು ಯಾವಾಗ ಬರತಾರ?
ರಮ್ಯಾ ಸುರೇಶ ಇಬ್ರು ಈಗ ಎಲ್ಲಾರನು ಕರೆದು ಸಾಯಂಕಾಲ ಅಂದ್ರೆ ಇಲ್ಲೇ ಬಂದ್ಬಿಡ್ತಾರ, ಮತ್ತೆ ಹೋಗಂಗಿಲ್ಲ. ಆಮೇಲೆ ಮಧುರ ಅತ್ತಿನೂ ಬರತ್ತಾರ.
ಚಲೋ ಆಯ್ತು ಬಿಡ್ರಿ, ಅಂದ್ರ ಮನಿ ತುಂಬ್ದಂಗ ಇರ್ತೈತಿ. ಇಲ್ಲ ಅಂದ್ರ ಮದ್ವಿ ಕಳೆನ ಇರಂಗಿಲ್ಲ ಮನ್ಯಾಗ.
ಸರಿ, ಇವತ್ತೊಂದು ದಿವಸ ನಮ್ ಟೈಮ್ ಇರೋದು. ಅಂದಂಗ ರಮ್ಯಾ, ಥೋ ರಮ್ಯಾ ಅಂತ ನೋಡು, ಭವ್ಯ.
ಅಪ್ಪ.
ಅಲ್ವಾ, ನೀ ಯಾಕೆ ಇದನ್ನೆಲ್ಲ ಮಾಡಾತಿದಿ? ಎಲ್ಲೇ ಇವತ್ತು ಕೆಲಸಕ್ಕೆ ಬಂದಿಲ್ಲನ?
ಇಲ್ಲ, ಅದು ಕೆಲಸಕ್ಕೆ ಇವತ್ತು ಸ್ವಲ್ಪ ಲೇಟಾಗಿ ಬರ್ತೇನಲ್ಲ, ನಾನು ಸ್ವಲ್ಪ ಕಸ ಹೊಡ್ಕೊಡುವ, ಜಲ್ದಿ ಜಳಕ ಮಾಡಿ ಪೂಜೆ ಮಾಡ್ಬೇಕು ಅಂತ ಅಂದೆ. ಅದಕ್ಕೆ ಕಸ ಹೊಡೆದು ನೆಲ ಒರ್ಸಾತಿದ್ಲ.
ಹೌದಾ, ಸಾಕಿನ. ಇನ್ಮೇಲೆ ಮನಿ ಕೆಲಸ ಅದು ಮಾಡಕ್ ಹೋಗ್ಬೇಡ ಭವ್ಯ. ಏನ ನಾಳೆ ಮದುಮಗಳ ಅದು ಆತಂತ ಅಂದ್ರೆ ಮತ್ತೆ ಇಂಥವನ್ನೇನು ಮುಟ್ಟಕ್ ಬರಂಗಿಲ್ಲ.
ಸರಿಯಪ್ಪ.
ಅತ್ತೆ, ಜಲ್ದಿ ಜಲ್ದಿ ರೆಡಿ ಆಗ್ರಿ, ಹೋಗಿ ಎಲ್ಲಾರನು ಕರ್ದ್ ಬರೋಣ ಅಂತ.
ಆತು. ಅಂದಂಗಾರಿ, ಮತ್ತೆ ಕರ್ಯಾಕ್ ಹೋದಾಗ ಎಲ್ಲಾರ್ಗೂ ಸೀರೆ ಕೊಟ್ಟು ಬರ್ಬೇಕಲ್ಲ, ಮತ್ತೆ ಇನ್ನೂ ಒಂದಿಷ್ಟು ಸೀರೆ ಪ್ಯಾಕೆಟ್ ಅದಾವು, ಏನ್ ಮಾಡ್ಲಿ?
ಅವು ಎಲ್ಲದ ಹೇಳ್ಬಿಡ್ರತೆ, ನಾ ಇಷ್ಟು ಕಾರ್ನಾಗ ಇಡ್ತೇನಂತ. ಅಂದ್ರೆ ಕರ್ಯಾಕ್ ಹೋದಾಗ ಅಲ್ಲೇ ಕಾರ್ಡ್ ಜೊತೆಗೆ ಸೀರೆನೂ ಕೊಟ್ಟು ಬರಾಕ್ ಬರ್ತೈತಿ. ಮತ್ತ ಮದ್ವಿಗೆ ಬಂದಾಗ ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಡೋದು ಆಗ್ಬಾರ್ದು. ಈಗ ಒಂದ್ ವೇಳೆ ಸೀರೆ ಅದು ಕೊಟ್ಟು ಬಂದ್ವಿ ಅಂತ ಅಂದ್ರ ಮದ್ವಿಗೆ ಒಬ್ಬೊಬ್ರು ಬಂದಿಲ್ಲ ಅಂದ್ರು ನಮ್ಗೆ ನಾವು ಋಣ ಇರಂಗಿಲ್ಲ.
ಅದು ಖರೆ ಬಿಡಪ್ಪ. ಮತ್ತೆ ಸುಮ್ಮನೆ ಈಗ ಅವ್ರಿಗೆ ಬಿಟ್ವಿ ಇವ್ರಿಗೆ ಬಿಟ್ವಿ ಅನ್ನೋದಾಕೈತಿ. ಸುಮ್ಮನೆಲ್ಲ ಈಗ ಮೊನ್ನೆ ಎಲ್ಲ ಕೊಟ್ಟು ಬಂದೇವಲ್ಲ, ಹಂಗೆ ಇವತ್ತು ಕೊಟ್ಟು ಬಂದ್ ಬಿಡೋಣ ಅಂತ. ಮತ್ತೆ ಅಂತೂ ಮಿಕ್ಕಿ ಯಾರ ಹೊಸಬ್ರು ಬಂದ್ರಂದ್ರ ಅಲ್ಲೇ ಮದುವೆ ಮನ್ಯಾಗ ಒಂದು ಬ್ಲೌಸ್ ಪೀಸ್ ಅದು ಕೊಟ್ರೆ ಬರ್ತದೆ, ಹೌದಲ್ರಿ? ಅಮ್ಮ, ಈ ಬ್ಲೌಸ್ ಪೀಸ್ ಎಲ್ಲ ಹಳೆ ಕಾಲದತ್ತ. ಈಗೆಲ್ಲ ಏನಾದ್ರು ಚಂದ ಚಂದನು ಗಿಫ್ಟ್ ಅದು ಕೊಡ್ತಾರ, ಅವ್ನ್ ತರ್ಸಿ ಕೊಟ್ರ ತಗೋ, ಅವೇನ್ ಭಾಳ ರೇಟು ಇರಂಗಿಲ್ಲ. ಸರಿ, ಹಂಗಾರೆ ಏನ್ ಮಾಡ್ತೀನಿ ನೋಡು, ಪ್ಯಾಕಿಗೆಲ್ಲ ನನಗೆ ಗೊತ್ತಾಗಿಲ್ವಾ, ಮನ್ಯಾಗ ಮಾಡೋಷ್ಟು ಟೈಮು ಇಲ್ಲ. ನೀ ಏನು ತಲೆ ಕೆಡ್ಸ್ಕೊಬೇಡ. ನಾ ಇವತ್ತ ಹೋಗಿ ಸಾಯಂಕಾಲ ಹೆಂಗಿದ್ರು ರಮ್ಯಾಕ ಬರ್ತಾಳಲ್ಲ, ಆಕಿನ ಕರ್ಕೊಂಡು ಹೋಗಿ ಅವನ್ನೆಲ್ಲ ಆರ್ಡರ್ ಹಾಕಿ ಬರ್ತೇನೆ. ನಾಳೆ ಅಂದ್ರೆ ಎಲ್ಲ ಪ್ಯಾಕ್ ಮಾಡಿ ಮನೆ ಕೊಟ್ಟು ಕಳಿಸ್ತಾರ. ಸರಿ ತಗೋ, ಏನ್ ಮಾಡ್ತೀನಿ ನೋಡು.
ಅತ್ತೆ, ಮತ್ತೆ ಮನಿ ಕೆಲ್ಸಕ್ಕೆ ರೀ?
ಒಬ್ಬಕಿನ ಸಾಲಂಗಿಲ್ಪ, ಇನ್ನೊಂದೆರಡು ಜನ ಬೇಕಾಕೈತೇನ.
ಒಂದ್ ಕೆಲಸ ಮಾಡ್ರಿ, ಆನ್ಲೈನ್ನಾಗ ಬುಕ್ ಮಾಡ್ಬಿಡ್ರಿ ಒಂದ್ ಸ್ವಲ್ಪ ದಿವ್ಸಕ್ಕೆ ಅಂತ ಹೇಳಿ ಸಿಗ್ತಾರ. ನೀವೇನ್ ಬ್ಯಾಡ್ರಿ, ನಾ ಮಾಡ್ತೇನೆ ತೋರಿ. ನಾಳಿಂದ ಬಂದು ಮಾಡ್ಕೊಟ್ಟು ಹೋಗಾರ, ಮದ್ವೆ ಆಗುತ್ತಾನ.
ಸರಿನಾ, ಫಾಸ್ಟ್ ಮಾಡು. ಬರ್ರಿ ನಾಷ್ಟ ಮಾಡ್ರಿ, ನಾಷ್ಟ ಮಾಡ್ದಾರ ಜಲ್ದಿ ರೆಡಿಯಾಗಿ ಹೋಗಕ್ ಬರ್ತೈತಿ.
ಸರಿ, ಅವು ಏನೇನೆಲ್ಲ ನೋಡಿ ಹೇಳು, ಅವ್ನಿಷ್ಟನ್ನು ಕಾರ್ನಾಗ ಇಡ್ತೇವಂತ. ಅಷ್ಟು ಜಲ್ದಿ ಮತ್ತೆ ನೀನು ರೆಡಿ ಆಗ್ಬಾ.
ಹ್ಞೂ ಸರಿ ಆಯ್ತು ತೊಳ್ರಿ.
ಆಮೇಲೆ ಅಳಿಯಂದ್ರ ಅವು ಒಂದಿಷ್ಟು ಹೆಸರೆಲ್ಲ ಕೊಟ್ಟಿದ್ನಲ್ರಿ ನಿಮ್ಗೆ, ನೋಟೆಲ್ಲ ಮಾಡಿ. ಅದು ನೋಟ್ಬುಕ್ ಎಲ್ಲ ನನ್ನ ಹತ್ರನ ಐತ್ರಿ. ಸುರೇಶಿಗೆ ಯಾರನ್ನ ಕರಿಬೇಕು ಅದನ್ನೆಲ್ಲ ಬರ್ಕೊಟ್ಟಿದ್ ಲೀಸ್ಟ್ ಐತಿ ಅವನ ಹತ್ರ. ಅವನು ಕರ್ಯಾಕ್ ಹೋಗ್ಯಾನೀಗ. ರಮ್ಯಾನು ರೆಡಿ ಆಗಿದ್ಲು, ಇಬ್ರು ಸೇರಿ ಹೊಂಟ ಬಿಟ್ಟಿದ್ರು. ನಾನು ಹಂಗ ಬಂದಬಿಟ್ಟೆ ಹಿಂದೆ. ಸಾಯಂಕಾಲ ಅಂದ್ರೆ ಇಷ್ಟು ಸೇರಿ ಬರ್ತಾರ. ಅಲ್ಲಪ್ಪ, ನಿಮ್ಮ ಅಮ್ಮನು ಕರ್ಕೊಂಡ್ ಬಂದ್ಬಿಡ್ಬೇಕಿತ್ತು ಪಾಪ, ಅವ್ರೊಬ್ರ ಮನ್ಯಾಗ. ಇಲ್ಲಿ ಇಲ್ಲ ರೀ, ಎಲ್ಲ ಕೆಲಸ ಮುಗಿಸಿ ಏನೇನ್ ಬೇಕೆಲ್ಲ ತಗೊಂಡ್ ಇಟ್ಕೊಂಡು ಬರ್ತಾರ. ಮತ್ತೆ ಈಗ 4-5 ದಿವಸ ಅಲ್ಲಿ ಹೋಗಕ್ ಆಗಿಲ್ಲಲ್ಲ, ಹಂಗಾಗಿ ಅಮ್ಮನು ಎಲ್ಲ ರೆಡಿ ಮಾಡ್ಕೊಂಡು ಬರ್ತೇನೆ, ಅರ್ಜೆಂಟ್ ಮಾಡ್ಬೇಡ ಅಂದಾರ. ಸಾಯಂಕಾಲ ಸುರೇಶರ ಕರ್ಕೊಂಡ್ ಬರ್ತಾನ, ಇಲ್ಲ ನಾನಾರು ಹೋಗಿ ಕರ್ಕೊಂಡ್ ಬರ್ತೇನೆ ತೋರಿ. ಆತಪ್ಪ, ಅಂದ್ರ ಸ್ವಲ್ಪ ಅವ್ರಿಗೂ ಎಲ್ಲಾರ ಜೊತೆಗೂ ಬೇರೆ ಸ್ವಲ್ಪ ಖುಷಿ ಅನಿಸ್ತಲ್ಲ. ಅಲ್ಲಿ ಒಬ್ರೇ ಇದ್ರೆ ಬೇಜಾರಾಕೈತಿ. ಅದ್ರ ಬೇರೆ ಈಗ ಇಷ್ಟ್ರು ಮನ್ಯಾಗ ಕೂಡಿ ಕುಟುಂಬ ಇತ್ತ, ಎಲ್ಲಾರ ಜೊತೆಗೂ ಟೈಮ್ ಕಳೆದು ರೂಢಿ ಆಗ್ಬಿಟ್ಟಿತ್ತಲ್ಲ, ಮತ್ತಿನ್ನ ಒಬ್ರ ಆದ್ರೆ ಬೇಜಾರಾಕೈತ ಅಂತ ಗೊತ್ತ. ನಿಮ್ಮ ಮನೆ ಕೆಲಸಕ್ಕೆ ಲಕ್ಷ್ಮಿ ಅದಾಳಲ್ಲ, ಆದ್ರೂ ಹೇಳಿದ್ನಪ್ಪ. ಒಂದ್ ಕೆಲಸ ಮಾಡ್ತೇನೆ ತಡ್ರಿ ಮಾವಾರ, ಆಕಿ ಲಕ್ಷ್ಮಿಗೂ ಅಮ್ಮಗೂ ಕರ್ಕೊಂಡ್ ಬಂದ ಬಿಡ್ತೇನಂತ. ಅಂದ್ರ ಲಕ್ಷ್ಮಿನೂ ಸ್ವಲ್ಪ ಇಲ್ಲೇ ಸಹಾಯಕ ಆಕಳ, ಮತ್ತ ಆಮೇಲೆ ಬೇರೆ ಯಾರ ಇದ್ರ ಕೆಲ್ಸಕ್ಕೆ ನೋಡಾಕ್ ಬರ್ತೈತಿ. ಅಷ್ಟ್ ಮಾಡಪ್ಪ. ಆದ್ರೂ ಪಾಪ ಹುಡುಗಿಗ ಇಲ್ಲೂ ಬಂದು ಕೆಲಸ ಅಂದ್ರ ಹಂಗೇನಿಲ್ಲ ತಗೋರಿ, ಆಕೇನ್ ಖಾಲಿ ಕುಂದ್ರಂಗಿಲ್ಲ, ನಾವ್ ಹೇಳಿಲ್ಲ ಅಂದ್ರೂ ಮಾಡ್ತೈತಿ. ಚಲೋದಾಳ. ಸರಿನಪ್ಪ, ನಿಮಗೇನು ಬೇಜಾರಿಲ್ಲ ಅಂತ ಅಂದ್ರ ಕರ್ಕೊಂಬರ್ರಿ. ಹಂಗಂತಂದ್ ಹೇಳಿ ಮತ್ತೆ ಇಷ್ಟು ಕೆಲಸ ಹುಡುಗಿ ಮೇಲೆ ಬಿಡೋದ್ ಬೇಡ, ನಾವು ಬೇರೆ ಯಾರನ್ನ ನೋಡಾಕ್ ಬರ್ತೈತಿ. ಅದು ಏನಿಲ್ಲ ತಗೋರಿ ಮಾವರ, ಪಾಪ ಬಡುಳದಾಳಲ್ಲ. ಈಗ ಯಾರಿಗಾರ ಕೆಲ್ಸಕ್ಕಿಟ್ರು ನಾವು ಅವ್ರಿಗೆ ಕೊಡ್ಬೇಕಲ್ಲ ದುಡ್ಡು, ಅದ ದುಡ್ಡನ್ನ ಹಾಕಿ ಕೊಟ್ರ ಖುಷಿಯಿಂದ ಇಸ್ಕೊಂಡು ಹೋಗ್ಕಳ್ರಿ. ಪಾಪ ಬಡತನ ನೋಡ್ರಿ, ಬಡತನ ಅಂತ ಅನ್ನಂಗಿಲ್ಲಪ್ಪ, ದೇವ್ರು ಯಾವಾಗ ಕಣ್ ತೆಗಿತಾನ ಗೊತ್ತಿಲ್ಲ. ಒಟ್ ಸ್ವಲ್ಪ ಕಷ್ಟಪಟ್ರೆ ಜೀವನ ಚಲೋ ಆಕೈತಿ. ಐತ್ರಿ, ನಾನು ಏನೇನೋ ಪ್ಲಾನ್ಸ್ ಅದಾವು, ಸ್ವಲ್ಪ ಇದೆಲ್ಲ ಫ್ರೀ ಆಗ್ಲಿ, ನಮ್ಮ ಪಾಪುನು ಮನಿಗೆ ಬರ್ಲಿ, ಆಮೇಲೆ ಸುರೇಶ್ನು ಸ್ವಲ್ಪ ಫ್ರೀ ಆಗ್ಲಿ, ಆಮೇಲೆ ಎಲ್ಲ ಮಾತಾಡಿ ಒಂದ್ ಸ್ವಲ್ಪ ಎಲ್ಲದಕ್ಕೂ ದಾರಿ ಮಾಡ್ಕೊಡ್ಬೇಕಾಗೈತಿ. ಆಕಿನ ಮಕ್ಳು ಪಾಪ ಓದಾಕತ್ತಾವ್ರಿ, ಅವಕ್ಕೂ ಓದೋದೆಲ್ಲ ನಾನು ನೋಡ್ತೇನೆ ಅಂತ ಹೇಳೇನಿ. ಅದು ನಮ್ಮ ಸುರೇಶ್ ಅವ್ರು ನಡ್ಸಾತಿದ್ದ ಚಾರಿಟಿ ಐತಲ್ಲ, ಅಲ್ಲಿಂದ ನಾ ಫಂಡ್ ಹೋಗೋ ಥರ ವ್ಯವಸ್ಥೆ ಮಾಡ್ತೇನೆ. ಉದ್ದೇಶ ಚಲೋ ಐತಪ್ಪ, ಉದ್ದೇಶ ಚಲೋ ಇದ್ರ ನೆರವೇರ್ತೈತೆ ತಗೋ. ನಡಿ, ಅವು ನಿಮ್ಮ ಮತ್ತೆ ಏನೇನು ಹೇಳ್ಯಾರ ನೋಡು, ಅವ್ನಿಷ್ಟು ಕಾರ್ನಾಗ ಇಡೋಣ ಅಂತ. ಮತ್ತೆ ಇವತ್ತು ಸಾಯಂಕಾಲ ಆಕಿ ಏನಾನ ಗಿಫ್ಟ್ ತರ್ತೇನೆ ಅಂತಾಳಲ್ಲ ರಮ್ಯಾ ಜೊತೆ ಭವ್ಯ ಹೋಗಿ ಅವನು ಒಂದಿಷ್ಟು ಏನೇನಂತ ಹೇಳಿ ನೋಡೋಣ ತಗೋ. ನೋಡೋಣ ತಗೋರಿ ಮಾವರ, ಹಂಗೇನಾರಿದ್ರೆ ನಾನು ಅವ್ರ ಜೊತೆಗೆ ಹೋಗಿ ಏನ್ ಬೇಕು ಏನಿಲ್ಲ ನೋಡ್ಕೊಂಡು ಇವತ್ತು ತೊಗೊಂಡ್ ಬರಾಕ ಬರ್ತೈತಿ, ಭಾಳ ಡಿಲೇ ಮಾಡೋದು ಬೇಡ. ಸರಿನಪ್ಪ, ಅಲ್ಲಿ ಹೊರಗೆ ರೂಮ್ನಾಗ ಅದಾವು, ಇಷ್ಟು ಪ್ಯಾಕೆಟ್ಸ್ನ ಕಾರ್ನಾಗ ಇಡೋಣ ನಡಿ.
ಅಮ್ಮಾರ, ಇವತ್ತ ಮನೆಯದು ಸ್ವಚ್ಛ ಮಾಡ್ಬಿಡ್ಲೇನ್ರಿ?
ಹಾ ನಿರ್ಮಲ, ಅಷ್ಟ್ ಕೆಲಸ ಮಾಡು. ಇವಿಷ್ಟು ಸೋಫಾ ಸೆಟ್ ಕುರ್ಚಿ ಅದ್ರ ಏನ್ ಕವರ್ ಅದಾವಲ್ಲ ಇವೆಲ್ಲ, ಇವು ದಿಂಬಿನು ಅವು ಇವು ಅಂತಂದ್ ಹೇಳಿ ಅವಕ್ರು ಇಷ್ಟು ಕವರ್ ತೆಗಿ. ಈ ದಿವಾನ ಕಾಟಿನ್ ಸೆಟ್ ಎಲ್ಲ ನೋಡು, ತೆಗೆದು ಅವನ್ನ ಮಷೀನಿಗೆ ಹಾಕ, ಅದನ್ನ ಒಗ್ಯಾಕ್ ಹಾಕ, ಅವು ಫುಲ್ ಒಂದ್ ಸೆಟ್ ಆಕೇತಿ. ಆಮೇಲೆ ಮೇಲೆ ಎಲ್ಲಾ ರೂಮ್ನಾಗೂ ಬೆಡ್ಶೀಟು ದಿಂಬಿನ ಕವರ್ ಎಲ್ಲಾ ತಗೋ, ಎಷ್ಟಾಕ ನೋಡಿ ಮಷೀನಾಗ ಎಷ್ಟು ಹಿಡಿತೈತಿ ಹಾಕಿ ಮಷೀನಿಗೆ ರನ್ ಮಾಡು. ಆಮೇಲೆ ಇವೆಲ್ಲ ಧೂಳ ಅವು ಕೊಡ್ಕೋ, ಹೊರಗೆಲ್ಲ ಬಹಳ ಧೂಳ ಆಗೈತಿ, ಗ್ಲಾಸ್ ಗೀಸ್ ಎಲ್ಲ ಚಂದಾಗಿ ಒರ್ಸ್ಕೋ. ಅವು ಮದ್ವೆಯಾಗ ಮಾಡಿದ್ದ ಅಗದಿ ಈಗ ಹೆಚ್ಚು ಕಡಿಮೆ 2 ತಿಂಗಳ ಆಗಾಕ್ ಬಂತು, ಅಷ್ಟಷ್ಟ ಒರ್ಸ್ಕೊಂಡಿದ್ವಿ. ಈಗ ಸ್ವಚ್ಛಾಗಿ ಮನೆ ಅದು ಸ್ವಚ್ಛ ಮಾಡ್ಬೇಕು.
ಆಯ್ತ್ರಿ ಅಮ್ಮಾರ, ಇವತ್ತು ಎಷ್ಟಾಕೈತಿ ಅಷ್ಟು ಮಾಡ್ತೇನೆ ರೀ, ಉಳ್ದಿದ್ದು ನಾಳೆ ಮಾಡ್ತೇನೆ ರೀ.
ಸರಿ, ಇನ್ನೊಬ್ರನ್ನ ಯಾರು ಕರ್ಕೊಂಬ ಅಂತ ಹೇಳ್ತೇನೆ, ನೀ ಒಬ್ಬಕಿನ ಮಾಡೇನಂತೀವ?
ಇಲ್ರಿ, ಅಲ್ಲೇ ನಮ್ಮ ಮನೆ ಹತ್ರ ಒಬ್ರು ಅದಾರ, ಆಕಿಗೂ ಕೇಳಿಟ್ಟೇನಿ. ಆಕಿ ಬರ್ತೇನಂತ ಅಂದ್ರೆ ಮುಂದಿನ ವಾರ ಆಕಿನ ಜೊತೆ ಕರ್ಕೊಂಡು ಉಳಿದಿದ್ವೆಲ್ಲ ಮಾಡ್ಬಿಡ್ತೇನೆ ರೀ. ಈಗ ಮೇನ್ ಮೇನ್ ಈ ಹಾಲು, ಹೊರಗಿಂದ ಹಾಲು ಅದು ಇದು ಎಲ್ಲ ಮಾಡ್ತೇನೆ ರೀ. ಒಳಗಿನ ಮ್ಯಾಲಿನ ರೂಮು ಅವು ಇವು ಎಲ್ಲ ಆಕಿನ ಕರ್ಕೊಂಡು ಮುಂದಿನ ವಾರ ಒಂದೇ ದಿವಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೇನೆ ರೀ.
ಸರಿ, ನಾವ್ ಆಕಿಗ ಏನ್ ಬೇಕು ನೋಡು, ರೊಕ್ಕ ಕೊಡ್ತೇನೆ ಅಂತ ಹೇಳ, ತೀರಾ ಕಡಿಮೆ ಏನ್ ಕೊಡಂಗಿಲ್ಲ ಅಂತ ಹೇಳ.
ಇರ್ಲಿ ಬಿಡ್ರಿ ಅವರ, ಅದು ಗೊತ್ತಿತ್ತೋರಿ, ನನಗೇನು ಗೊತ್ತಿಲ್ಲೇನ್ರಿ, ನೀವು ಮಾಡಿದ ಕೆಲ್ಸಕ್ಕೆ ಕರೆಕ್ಟಾಗಿ ರೊಕ್ಕ ಕೊಡ್ತಿರ್ತೋರಿ.
ಸರಿಯಾ, ಆದ್ರ ಸ್ವಚ್ಛ ಇರ್ಬೇಕಂತ ಹೇಳಿ ನೋಡು.
ಸರಿ ರೀ ಅಮ್ಮಾರ, ನನಗೆ ಗೊತ್ತಿತ್ತೋರಿ, ನಾನು ಮುಂದಿನ ವಾರ ಕರ್ಕೊಂಬರ್ತೇನೆ ರೀ. ಈಗ ಏನೇನು ಅದಾವು ಎಲ್ಲ ಕೆಲಸ ಮಾಡ್ಕೊಂತೇನೆ ರೀ.
ಸರಿ, ಮೊದ್ಲು ಅವು ಇವನ್ನ ಮಷೀನಿಗೆ ಹಾಕೊಂಡು ಬಾಂಡೆ ಅದು ತಿಕ್, ಆಮೇಲೆ ಧೂಳ ಗಿಳ ಕೊಡ್ಕೊಂಡು ಕಸ ಹೊಡೆದ್ನೆಲ್ಲ ಒರೆಸ್ಬಿಡು ಏನ. ಅಷ್ಟೋ ತನಕ ಮಷೀನಿನ ಕೆಲಸನೂ ಮುಗ್ದಿರ್ತೈತಿ, ಅರ್ಬಿ ಆರ ಹಾಕೊಂತಿ ಮ್ಯಾಲ ಹೋಗಿ.
ಆಯ್ತು ರೀ ಅಮ್ಮಾರ. ಅಂದಂಗ ಅಜ್ಜಿರಿ ಏನು ಕಂಡೇ ಇಲ್ಲಲ್ರಿ?
ಅವ್ರ ದೇವಸ್ಥಾನಕ್ಕೆ ಹೋಗ್ಯಾರವ.
ಇವತ್ತು ಇಷ್ಟು ಜಲ್ದಿ ರೀ?
ಯಾಕ ಬೆಳಗ್ಗೆ ಎದ್ದು ಜಳಕ ಮಾಡಿದ್ರ ಗುಡಿಗೆ ಹೋಗಿ ಬರ್ಬೇಕು ಅಂತಂದ ಹೇಳಿ ಮೊಮ್ಮಗನ್ ಕರ್ಕೊಂಡು ಹೋಗ್ಯಾರ.
ಚಲೋ ಆಯ್ತು ಬಿಡ್ರಿ.
ಸರಿ, ನೀನ ನಿನ್ ಕೆಲಸ ನೋಡ್ಕೋ. ಸೌಮ್ಯ ಎಲ್ಲಿ ಹೋಗ್ಯಾಳ? ಅಮ್ಮ ಪೂಜಾ ಬಾ, ಸೌಮ್ಯ ನೋಡಿಯೇನ?
ಅಯ್ಯೋ ಅಮ್ಮ, ನಾನಾ ವೈನಿನ ಕೇಳ್ಕೊಂಡು ನಿನ್ನ ಹತ್ರ ಬಂದೇನಿ, ನೀನ್ ನೋಡಿದ್ರೆ ನಾನು ಕೇಳಾತಿಲ್ಲ.
ಅಲ್ಲ, 3 ಹೊತ್ತು ನೀನ ಅಲ್ಲ ನಿನ್ ಸುತ್ತಕ್ಕೆ ಒಂದಿಷ್ಟು ನಾಷ್ಟ ಅಂತೂ ಮಾಡ್ಬೇಕಿತ್ತ, ಎಲ್ಲಿ ಹೋಗ್ಯಾಳ ಅಂತ ನೋಡಕತ್ತಿದ್ದೆ.
ಅಯ್ಯೋ ಅಮ್ಮ, ನೀನಲ್ಲ ಅವ್ರಿಗೆ ಆ ಕೆಲಸ ಈ ಕೆಲಸ ಅಂತಂದೇಳಿ ಹೇಳಿ ಮಾಡ್ಸ್ಕೊಂತಿರೋರು, ನಿನ್ಗ ಗೊತ್ತಿರ್ಬೇಕು ಎಲ್ಲಾರ ಕೆಲಸ ಹೇಳಿ ನೋಡು.
ಅಯ್ಯೋ ಏನ್ ಬಾಯಿನ ನಿಂದು, ನಾನ್ ಅಷ್ಟು ಕೆಲಸ ಹಚ್ತೇನ ನನ್ನ ಸೊಸಿಗ? ಏನ ಸಣ್ಣ ಪುಟ್ಟ ಮನ್ಯಾಗ ಅಡಿಗೆ ಮಾಡೋದು ಅದು ಇದು ಅಂತಂದೇಳಿ ಹೇಳ್ತೇನ್ವಾ, ತೀರಾ ಅಷ್ಟು ಹೇಳ್ಬಾರ್ದನ?
ಅಯ್ಯೋ ಅಮ್ಮ, ಅದನ್ನ ಹೇಳಿದ್ ನಾ ನಿನ್ಗೇನ್ ಭಾಳ ಕೆಲಸ ಹಚ್ತಿ ಅಂತಂದೆನ? ಅಂದ್ರ ನಿನ್ ಜೊತೆನೇ ಇರ್ತಾರ ಅವ್ರು.
ಹೌದು, ಬೆಳಗ್ಗೆ ನೋಡಿದ್ದೆ, ದೇವ್ರ ಮನೆದು ಸ್ವಚ್ಛ ಮಾಡಿದ್ಲ, ಅತ್ತೆರ ನೀವು ಜಳಕ ಮಾಡಿ ಪೂಜೆ ಮಾಡ್ರಿ ಅಂತ ಅಂದ್ಲಪ್ಪ, ನಾನು ತಿಂಡಿ ಮಾಡ್ತೇನೆ ಅಂತ ಹೇಳಿ ಅಂದ್ಲ.
ಹೌದಾ?
ಮತ್ತ ಆಮೇಲೆ ಏನ್ ಕಂಡೇ ಇಲ್ಲ ನಮ್ಮ?
ಇಲ್ಲಪ್ಪ, ದೇವ್ರ ಮನಿನೂ ಏನೋ ಸ್ವಚ್ಛ ಮಾಡಿಲ್ಲ. ಅದಕ್ಕಂಗಾರ ಮಾಡ್ತಾಳೇನ ಕೇಳಿ ಜಳಕ ಪೂಜೆ ಮಾಡಿದ್ರ ಆತಂತಂದ್ರೆ ಹುಡ್ಕೊಂಡ್ ಬರಾಕ್ ಬಂದಿದ್ದೆ. ಹಂಗ ಈಕಿನೂ ಸಿಕ್ಲಾ ನಮ್ಮ ನಿರ್ಮಲಾ. ಅದಕ್ಕ ಬಡ ಬಡ ಎಲ್ಲ ಸ್ವಚ್ಛ ಮಾಡುವ, ಕಸ ಹೊಡ್ದ್ ನೆಲ ಒರ್ಸ್ಕೊಡು, ದೇವ್ರ ಪೂಜೆ ಮಾಡ್ಬೇಕು ಅಂತ ಅಂದೆ. ಮತ್ತ ಸೌಮ್ಯ ಸಿಕ್ಲಂದ್ರ ಆಕಿಗೆ ದೇವ್ರ ಮನಿ ಒರ್ಸ್ಕೊಡುವ ಅಂತ ಹೇಳ್ಬೇಕಂತ ಅಂದೆ. ನೋಡಿದ್ರ ನೀನ ನಿಮ್ಮ ಮನಿನ ಕೇಳ್ಕೊಂಡ್ ಬಂದಿದ್ದಿ.
ಹೌದಾ, ಎಲ್ಲಿ ಹೋಗಿರ್ಬೇಕಂಗಾರ? ಅಣ್ಣ ಎಲ್ಲಿ ಹೋಗ್ಯಾನ?
ನಿಮ್ಮ ಅಣ್ಣ ನಿಮ್ಮ ಅಜ್ಜಿ ಇಬ್ರು ದೇವಸ್ಥಾನಕ್ಕೆ ಹೋಗ್ಯಾರ ಬೆಳಗ್ಗೆ ಬೆಳಗ್ಗೆನ.
ಏನ್ ಇವತ್ತ ಮನ್ಯಾಗಿಂದ ಏನು ಕೆಲ್ಸ ಇಲ್ದಂಗ ಅಜ್ಜಿ ಅಣ್ಣನ್ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟಾರ? ಯಾವಾಗ್ಲೂ ಎಲ್ಲ ಮನ್ಯಾಗ ಪೂಜಾ ಗೀಜಾ ಆದ್ಮೇಲೆಲ್ಲ ಹೋಗೋರು ಅವ್ರು ಕರ್ಕೊಂಡು. ಇವತ್ತೇನಿಂದ?
ಏನ ಏನವ, ನಿಮ್ಮ ಅಮ್ಮಗ ಏನ್ ಅನ್ಸುತ್ತೇನ, ತನ್ನ ಮೊಮ್ಮಗನ್ ಕರ್ಕೊಂಡು ಒಂದ್ ಪೂಜೆ ಮಾಡಿಸ್ ಬರ್ಬೇಕು, ಜಲ್ದಿ ಎದ್ದು ಕೂಡ್ಲೇನ ಹೋಗೋಣ ಅಂತಂದ್ರೆ ಬೆನ್ನ ಹತ್ತಿದ್ರು ಅವ್ನು ನಿನ್ನೆಯಿಂದಾನು. ಬೆಳಗ್ಗೆ ಎದ್ದೋರ ಬಡ ಬಡ ಹಂಗ ಹಾಳ್ಗಸ ಹೊಡೆದ್ ಕೊಟ್ಟೆ, ಜಳಕ ಮಾಡಿ ಹೋಗ್ಯಾರ. ಈಗೆಲ್ಲ ಆಗ್ಬೇಕು ಹೇಳಿದ್ರೆ ಎಲ್ಲಿ ಕೇಳ್ತಾರ ನಿಮ್ಮಮ್ಮ.
ಹೋಗ್ಲಿ ಬಿಡಮ್ಮ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೀ ವೈನಿ ಎಲ್ಲಿ ಹೋಗ್ಯಾರ ಅಂತ
ನೋಡು ಅಂತಿದ್ದಂಗ ಆಕಿನ ಬಂದ್ಲು ನೋಡು.
ವೈನಿ ಎಲ್ಲಿ ಹೋಗಿದ್ರಿ? ನಾನು ಅಮ್ಮ ನಿಮ್ಮನ್ನ ಎಷ್ಟು ಹುಡ್ಕಾಕತ್ತಿದ್ವಿ ಗೊತ್ತೇನಾ? ಅದು ಪೂಜಾ ಅತ್ತೆ, ಅದು ನಾನು ಸ್ನಾನಕ್ಕೆ ಹೋಗಿದ್ದೆ.
ಸ್ನಾನಕ್ಕೆನ? ಮತ್ತೆ ದೇವ್ರ ಮನೆಗೆ ಸ್ವಚ್ಛ ಮಾಡ್ತೇನೆ ಅಂದಿದ್ದೆಲ್ಲ ಹಂಗ ಹೋದೆನ? ಹೋಗ್ಲಿ ಬಿಡು, ಮರ್ತ್ಗಿರ್ತೀಯನ, ನಾ ಮಾಡಿ ಜಳಕ ಪೂಜೆ ಮಾಡ್ತೀನಿ ತಗೋ.
ಅಯ್ಯೋ ಅತ್ತೆ, ಅದು ಹಂಗಲ್ಲ ರೀ, ಈಗ ಸದ್ಯಕ್ಕೆ ಒಂದು ಸ್ವಲ್ಪ ದಿವಸ ನಾನು ಹೋಗೋಂಗಿಲ್ಲ ಅದಕ್ಕೆ.
ಓ ಹೌದಾ, ಸರಿ ತಗೋ ಹಂಗಂದ್ರ ನಾ ಮಾಡ್ತೇನಂತ. ನೀವು ಸ್ವಲ್ಪ ನಾಷ್ಟ ಅದು ಮಾಡ್ಬಿಡ್ತೇನ?
ಆಯ್ತು ರೀ ಅತ್ತೆ, ನಾನು ನಾಷ್ಟಾದು ರೆಡಿ ಮಾಡ್ತೀನಿ. ಮತ್ತು ಅಜ್ಜಿ ಮತ್ತು ಇವರು ಎಷ್ಟೊತ್ತಾಕೈತ್ರಿ? ಭಾಳ ತಾಕೈತನ ಬರೋದು?
ಏನ್ ಮಾಡ್ತಾರೇನವ ಹೇಳಕ್ ಆಗಂಗಿಲ್ಲ. ನಿಮ್ಮ ಅಜ್ಜಿ ಅವರು ಹಂಗ ಒಂದೊಂದ್ಸಲ ಜಲ್ದಿ ಬಂದ್ರೆ ಜಲ್ದಿ ಬಂದ್ಬಿಡ್ತಾರ, ಇಲ್ಲ ಹಂಗ ದೇವಸ್ಥಾನದಾಗ ಕುಂತು ಮಧ್ಯಾಹ್ನ ಎಲ್ಲ ಪ್ರಸಾದ ತಗೊಂಡ ಬರ್ತಾರ. ಯಾಕೋ ಮನ್ಸಿಗ ಬೇಜಾರಾದಂಗ ಕಾಣತಿತ್ತು, ಅದಕ್ಕ ಅವ್ರು ಇವತ್ತು ಬೆಳಗ್ಗೆ ಬೆಳಗ್ಗೆನ ಹೋಗ್ಯಾರ.
ಹೌದೇನ್ರಿ? ಆಯ್ತು ತಗೋರಿ ಅತ್ತೆ, ನಾನು ನಾಷ್ಟ ಎಲ್ಲ ರೆಡಿ ಮಾಡಿರ್ತೀನಿ, ಅವ್ರಿಗೂ ಸೇರ್ಸೆ ಮಾಡ್ತಾನಂತ. ಅವ್ರು ಬಂದ್ರೆ ತಿಂತಾರ, ಇಲ್ಲ ಅಂದ್ರೆ ನೋಡಾಕ್ ಬರ್ತೈತೆ, ಹೌದಲ್ರಿ?
ಸರಿ ತಗೋ, ಹೆಂಗಿದ್ರು ಮನ್ಯಾಗ ಮಂದ್ ಇದೇವಿ, ನಡೀತ ತಗೋ, ನಿಂಗೆ ಎಷ್ಟ್ ಬೇಕಷ್ಟ್ ಮಾಡು, ಉಳ್ದಿದ್ ನೋಡಾಕ್ ಬರ್ತೈತಿ. ಇಲ್ಲ ಅವ್ರು ಬಂದಾಗ ಮಾಡ್ಕೊಡಾಕರ ಬರ್ತೈತಿ, ಹೌದಲ್ಲ? ಅವನು ಏನೋ ಸ್ವರೂಪ ಹಂಗ ಕರ್ಕೊಂಡ್ ಬರಲ್ಲ, ಅವ್ರ ಅಮ್ಮನ ಏನಾರ ನಾಷ್ಟ ಮಾಡ್ಸೆ ಕರ್ಕೊಂಡ್ ಬರ್ತಾನ. ನೀನೇನು ಬಹಳ ವೇಸ್ಟ್ ಆಗೋ ತರ ಮಾಡ್ಬೇಡ.
ಸರಿ ರೀ ಅತ್ತೆ. ಅಮ್ಮ, ನಿಜವಾಗ್ಲೂ ಈ ವೈನಿ ಬಂದಿದ್ದು ಭಾಳ ಅಂದ್ರೆ ಭಾಳ ಚಲೋ ಆಗೈತಲ್ಲ. ನನಗೆ ಬರೀ ಕಾವ್ಯ ಈ ಜಗದಾಗ ಇದ್ದಿದ್ದು ನೆನೆಸ್ಕೊಂಡ್ರ ಭಾಳ ಅಂದ್ರೆ ಭಾಳ ಬೇಜಾರಾಗ್ತೈತಿ. ಒಂದ್ ವೇಳೆ ಇದ್ದಿದ್ರೆ ನಮ್ಮ ಕತಿ ಏನಾಗ್ತಿತ್ತಪ್ಪ ಅಂತ ಹೇಳಿ.
ಪೂಜಾ, ಆಗಿದ್ದಾಗ ಹೋಗೈತಿ, ಈಗ ಪದೇ ಪದೇ ಆ ಮಾತು ತೆಗಿಬೇಡ. ನಿಮ್ಮ ಅಣ್ಣ ಕೇಳಿಸ್ಕೊಂಡ್ರ ನೋಡು, ಮತ್ತೆ ನಾಲ್ಕು ಬಿಟ್ಟ ಬಿಡ್ತಾನ ನಿನಗ.
ಅಯ್ಯೋ ಅಮ್ಮ, ನಿನಗೇನು ಗೊತ್ತಿಲ್ಲಲ್ಲ?
ಏನ?
ಇದ ಇಷ್ಟು ಆಗಿದ್ದು ನಿನ್ನೆ ಅಣ್ಣನ ಹೇಳಾಕತ್ತಿದ್ದ ಅಂದ್ರ ಅವನಿಗೂ ಭಾಳ ಮನ್ಸಿಗೆ ಬೇಜಾರಾಗಿತ್ತ. ಸ್ವಲ್ಪ ಬಂದು ನನ್ನ ಹತ್ರ ಮಾತಾಡತ್ತಿದ್ದ. ಅವಾಗ ಕಾವ್ಯ ಮಾತಾಡಿದ ಇಷ್ಟು ಮಾತು ಹೇಳಿದ. ವೈನಿ ಏನು ಮಾತಾಡ್ಲಿಲ್ಲಲ್ಲ, ಸ್ವಲ್ಪ ಬೇಜಾರಾಗಿ ನಿಮ್ ವೈನಿಗ ನಿನ್ನ ಬುದ್ಧಿ ಹೇಳು, ಎಲ್ಲಾರು ಏನಾರ ಅಂದ್ರ ಸುಮ್ಮನೆ ಅನ್ಸ್ಕೊಂಡ್ ಬರ್ಬೇಡ, ಆಕಿನ ಕಡೆ ತಪ್ಪಿಲ್ಲ ಅಂತ ಅಂದ್ರ ಅಲ್ಲೇ ತಿರುಗಿಸಿ ಅಂದ್ ಬಾ ಅಂತಂದ್ ಹೇಳಿ ನೀನಾರ ಹೇಳ್ಕೊಡು ಅಂತಂದ್ ಹೇಳಿ ಅನ್ನಕತ್ತಿದ್ದ ನನ್ ಮುಂದೆ. ಅವಾಗ ಒಂದ್ ರೀತಿಯಿಂದ ಕಾವ್ಯನ್ ಮದ್ವೆ ಆಗೋದು ತಪ್ಪಿದ್ದ ಚಲೋ ಆತ ಅಂತ ಅನ್ನಕತ್ತಿದ್ದ.
ಅಯ್ಯೋಯ್ಯೋ ಹೌದೇನ? ಆ ಹುಡುಗಿ ಹಿಂಗೆಲ್ಲ ಮಾತಾಡತ್ತ? ಅಯ್ಯಯ್ಯ, ಏನ್ ಹುಡುಗಿ ಐತದ? ಒಂದ್ ಹುಡುಗಿಯಾಗಿ ಇನ್ನೊಂದ್ ಹುಡುಗಿ ಹಿಂಗೆಲ್ಲ ಮಾತಾಡ್ತಾರನ? ಹೋಗ್ಲಿ ಬಿಡವಾ, ಅದಕ್ಕ ನಾವೆಲ್ಲ ಮನ್ಯಾಗ ಬ್ಯಾಡ ಬ್ಯಾಡ ಅನ್ನತಿದ್ವಿ. ನಿಮ್ಮಮ್ಮ ಒಬ್ಬಕಿನ ಈಕಿನ ಇರ್ಲಿ ಈಕಿನ ಇರ್ಲಿ ಅಂದ್ರ ಕಾವ್ಯಾನ ಇರ್ಲಿ ಅಂತಂದ್ರೆ ಬಡ್ಕೊಳತಿದ್ಲು. ಈಗ ನೋಡು, ಈ ಸೌಮ್ಯನ್ ಕರ್ಕೊಂಬಂದಿದ್ದೇನ್ ಇಷ್ಟ ಇಲ್ಲ, ಅದಕ್ಕ ಏನ್ ಮಾಡಕ್ ಹೋಗ್ಯಾರನ?
ಅಯ್ಯೋ ಅಮ್ಮ, ನೀನ ಹೇಳಿದಿಲ್ಲ ದೇವಸ್ಥಾನಕ್ಕೆ ಹೋಗ್ಯಾರ ಅಂತಂದೇಳಿ, ಏನ್ ಮಾಡ್ತಿರ್ತಾಳ ಬಿಡು.
ಅದು ಹಂಗಲ್ಲ, ಈಗ ನಿಮ್ಮ ಅಣ್ಣನಷ್ಟ ಕರ್ಕೊಂಡು ಹೋಗ್ಯಾರ ಅವ್ರು. ನಿಮ್ಮ ಅಣ್ಣನ ತಲೆಯಾಗ ಏನ್ ತುಂಬ್ತಾರೆ ನನ್ಗೆ ಅದ ಹೆದರ್ಕೆತೈತಿ.
ಅಣ್ಣಗೂ ಸತ್ಯ ಯಾವುದು, ಸುಳ್ಳು ಯಾವುದು, ಸರಿ ಯಾವುದು, ತಪ್ಪು ಯಾವುದು ಎಲ್ಲ ಗೊತ್ತಾಕೈತಿ. ನೀ ಏನು ಬಹಳ ಚಿಂತೆ ಮಾಡಕ್ ಹೋಗ್ಬೇಡ. ಅಷ್ಟ ಸ್ವಲ್ಪ ವೈನಿನ ಸ್ಟ್ರಾಂಗ್ ಮಾಡು.
ಈಗ ಬಂದಾಳಲ್ಲ, ನಾನು ಸುಮ್ಮನಿದ್ದೇನೆ, ಆಮೇಲೆ ನೋಡಾಕ್ ಬರ್ತೈತಿ. ಸುಮ್ನೆ ಯಾರು ಏನಾರ ನಮ್ ಸೊಸಿ ಮೇಲೆ ಅಂದ್ರ ಅನ್ಸ್ಕೊಂಡ್ ಸುಮ್ನೆ ಇರಕ್ ಆಕೈತೆನ? ನನ್ ಮುಂದೆ ಅನ್ಬೇಕಿತ್ತಕಿ ನಾಲ್ಕು ಕೊಟ್ಟ ಬರ್ತಿದ್ದೆ ನೋಡು.
ಹ್ಞೂ ಅಮ್ಮ, ವೈನಿ ಆಗಿದ್ದಕ್ಕ ಸುಮ್ಮನೆ ಅನಿಸ್ಕೊಂಡ್ ಬಂದಾರ. ನನ್ನ ಅಂತಕ್ಕೇನಾರ ಆಗ್ಬೇಕಿತ್ತು, ಅಲ್ಲೇ ನಾಲ್ಕು ಕೊಟ್ಟು ಬರ್ತಿದ್ದೆ. ಇನ್ನೊಮ್ಮೆ ನನ್ನ ಹೆಸರು ತೆಗಿಯಕಲ್ಲ, ನನ್ನ ಬಗ್ಗೆ ಕನಸು ಮನಸ್ನಾಗೂ ನೆನೆಸ್ಕೊಳಕ ಹೆದರ್ಬೇಕಿತ್ತು, ಹಂಗ್ ಮಾಡಿ ಬರ್ತಿದ್ದೆ.
ಅಷ್ಟೆಲ್ಲ ಅನ್ನಕ್ ಹೋಗ್ಬೇಡ. ಸೌಮ್ಯನು ಈಗ ಸ್ವಲ್ಪ ಅವ್ರ ಮೇಲೆ ಕೃತಜ್ಞತೆ ಐತಿ ಅಂತಂದ್ ಹೇಳಿ ಸುಮ್ನಿರ್ತಾಳ. ಹಂಗ ಅನ್ನಕ್ಕದು ಬರೋದಿಲ್ಲ. ನೋಡ್ ನೋಡಿ ಕೊನಿಗ ಯಾವತ್ತಾಕಿನೂ ಸಿಡ್ದೇ ಇರ್ತಾಳ ಗೊತ್ತಿಲ್ಲ. ಯಾವಾಗ್ಲೂ ಮನುಷ್ಯ ಸಾಫ್ಟ್ ಅದಾನಂತ ಅಂದ್ರ ಅದ್ರ ಅರ್ಥ ಅವ್ನ್ ಕೈಲಾಗ್ದವನಂತ ಅಲ್ಲ. ನೋಡಿ ನೋಡಿ ಕೊನಿಗ್ ಒಂದ್ ದಿವ್ಸ ಸಿಡ್ದೇ ಇರ್ತಾರ. ಅದಕ್ಕೆ ಅವಕಾಶ ಮಾಡ್ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಈಗ ತನ್ನ ತಪ್ಪು ತಿದ್ಕೊಂಡು ಸುಮ್ನೆ ಅಲ್ಲೂ ಚಲೋ, ಇಲ್ಲ ಅಂದ್ರ ಮುಂದೆ ಆಗೋ ಅನಾಹುತಕ್ಕ ಅಕ್ಕಿ ಅಂತ ಜವಾಬ್ದಾರಿ ಆಗಲ್ಲ.
ಹೋಗ್ಲಿ ಬಿಡಮ್ಮ, ಒಟ್ಟು ನನಗ ಆ ಕಾವ್ಯಾಗ ವೈನಿ ಸರಿತಾಗಿ ಜಾಡ್ಸೋದನ್ನ ನೋಡ್ಬೇಕಾಗೈತ್ ನೋಡು.
ಹೋಗ್ಲಿ ಬಿಡು, ಸುಮ್ಮನೆ ಜಗಳ ಯಾಕೆ ಹಚ್ಕೊಡೋದು? ಆರಾಮಾಗಿರ್ಲಿ, ಯಾವಾಗಾರ ಒಮ್ಮೆ ಹೋಗಿ ಬಂದು ಮಾಡ್ತಾರ. ಇನ್ನ ಅವ್ರವನು ಆಕಿನ ಮದ್ವೆ ಮಾಡಕ್ ನಿಂತ ಕಾಣ್ತತಿ. ಮದ್ವೆ ಆತಂತ ಅಂದ್ರ ಈಕಿ ಇದ್ರ ಆಕಿ ಬರಲ್ಲ, ಆಕಿ ಇದ್ರ ಈಕಿ ಹೋಗಂಗಿಲ್ಲ.
ಯಾರಿರ್ಲಿ ಯಾರು ಇರ್ದೇ ಇರ್ಲಿ, ವೈನಿನ್ ಮಾತ್ರ ಆ ಕಡೆ ಕಳ್ಸೋದು ಬೇಡಮ್ಮ.
ಹಂಗೆಂಗಾಕೇತ? ನಾಳೆ ಬಸರು ಬಾಣಂತನ ಅಂತಂದ್ ಹೇಳಿ ಕಳ್ಸಬೇಕಾಗ್ತತಿ.
ಬೇಡಮ್ಮ, ಎಲ್ಲ ನೀನ ಮಾಡು. ಹೆಂಗಿದ್ರು ಅವ್ರಿಗೆ ಸ್ವಂತ ತಂದೆ ತಾಯಿ ಅನ್ನೋದಿಲ್ಲ. ಇನ್ನ ದೊಡ್ಡಮ್ಮ ಆಕಿ ಎಷ್ಟು ಮಾಡ್ತಿದ್ದಾಳ, ಸುಮ್ಮನೆ ಅಲ್ಲಿ ಹೋಗಿ ಮಾನಸಿಕ ಸ್ಥಿತಿ ಹಾಳಾಗೋದ್ ಬೇಡ. ಸುಮ್ಮನೆ ಎಲ್ಲ ನೀನ ಇಲ್ಲೇ ಮಾಡ್ಬಿಡು.
ಇರ್ಲಿ ತಗೋ, ಆಗಿದ್ ಕಾಲಕ್ಕೆ ನೋಡೋಣಂತ. ಈಗ ಸದ್ಯಕ್ಕೆ ಏನು ಬೇಡ. ನಿನ್ಗ ಕಾಲೇಜಿಗೆ ಹೋಗಕ್ ಟೈಮ್ ಇಲ್ಲನಾ? ಅಂದ್ರೆ ಟೈಮ್ ಆಗಿಲ್ಲ?
ಅಯ್ಯೋ ಅಮ್ಮ, ನನ್ನ ಕಾಲೇಜ್ ಮುಗೀತಲ್ಲ, ಈಗ ಸದ್ಯಕ್ಕೆ ಒಂದ್ ತಿಂಗಳು ರಜೆ, ನಾನು ಫ್ರೀ. ಮತ್ತ ನೆಕ್ಸ್ಟ್ ಸೆಮ್ ಶುರು ಆತಂತಂದ್ರ ಆಮೇಲೆ ಹೋಗೋದು.
ಹೌದಾ? ನಮ್ಗೇನ್ ಗೊತ್ತಾಗಬೇಕವ ಇವೆಲ್ಲ? ನೀನು ನಿಮ್ಮ ಅಣ್ಣ ಸಣ್ಣವರಿದ್ದಾಗ ಶಾಲೆ ಹೋಗಿದ್ರಪ್ಪ, ಅವಾಗ ನನಗೆ ಗೊತ್ತಿದ್ದಿದ್ದು ಎರಡ. ಒಂದು ಈ ದಸರಾ ರಜೆ ಬರ್ತೈತಲ್ಲ ಅಕ್ಟೋಬರ್ ತಿಂಗಳೊಳಗ ಒಂದು ತಿಂಗಳು, ಅದಕ್ಕೆ ರಜೆ ಇರ್ತಿತ್ತ. ಅದು ಬಿಟ್ರೆ ಇನ್ನ ನಿಮ್ಮ ವಾರ್ಷಿಕ ಪರೀಕ್ಷೆ ಹಾಕಿದ್ದು ನೋಡು, ಒಂದ್ ವರ್ಷದ ಪರೀಕ್ಷೆ ಹಾಕಿದ್ ನೋಡು ಈ ಮಾರ್ಚ್ ಏಪ್ರಿಲ್ದಾಗ, ಅವಾಗ ಬೇಸಿಗೆ ರಜೆ ಅಂತಂದ್ರೆ ಕೊಡ್ತಿದ್ರು. ಅವೆರಡ ಗೊತ್ತಿದ್ದಿದ್ದು. ಯಾವಾಗ ನೀವು ಕಾಲೇಜಿಗೆ ಅದು ಹೋಗಕ್ ಶುರು ಮಾಡಿದ್ರಿ, ಯಾವಾಗ ರಜೆ ಕೊಡ್ತಾರ ಯಾವಾಗ ರಜೆ ಕೊಡಂಗಿಲ್ಲ ಒಂದು ಗೊತ್ತಾಗಂಗಿಲ್ಲ ನೋಡುವ ನನಗಂತೂ.
ಹ್ಞೂ ಅಮ್ಮ, ನನಗೂ ಅವಾಗ ಶಾಲೆಗೆ ಹೋಗಬೇಕಾರೆ ಹಿಂಗೆ ಆನ್ಯುವಲ್ ಎಕ್ಸಾಮ್ ಆದ ತಕ್ಷಣ 2 ತಿಂಗಳ ರಜೆ, ಮತ್ತಿನ್ನು ಅಕ್ಟೋಬರ್ ಅರ್ಧ ವಾರ್ಷಿಕ ಪರೀಕ್ಷೆ ಆದ ತಕ್ಷಣ ಅವಾಗ ರಜೆ ಕೊಡ್ತಿದ್ರು. ಈ ಕಾಲೇಜಿಗೆ ಬಂದ್ಮೇಲೆ ಎಲ್ಲ ಉಲ್ಟಾ ಸೀದಾ ಆತ್ ನೋಡು, ಯಾವಾಗ ರಜೆ ಸಿಗ್ತೈತಿ ಯಾವಾಗ ರಜೆ ಇರಂಗಿಲ್ಲ. ಈ ಬೇಸಿಗೆ ರಜೆ ಒಳಗಂತೂ ಈ ಕಾಲೇಜಿಗೆ ಹೋಗ್ಬೇಕಂದ್ರೆ ನನಗೂ ಬೇಜಾರಾಕೈತಿ ನೋಡು. ಆದ್ರೂ ಹಂಗು ಹಿಂಗು ಮಾಡಿ ಒಂದ್ ತಿಂಗಳ ರಜೆ ಸಿಗ್ತೈತಿ.
ಆಯ್ತವ ನಡಿ, ಏನೇನ್ ಕೆಲ್ಸತಿ ನೋಡ್ಕೋ. ಪಾಪ ಆಕಿ ಸೌಮ್ಯಾಗೂ ತ್ರಾಸ ಆಗ್ತಿರ್ತದ ಕಾಣ್ತತಿ. ನೀನು ಸ್ವಲ್ಪ ಆಕಿಗೆ ಅಡಿಗೆ ಹೆಲ್ಪ್ ಮಾಡಿ ಹೋಗ್ ಪೂಜಾ.
ಸರಿ ಅಮ್ಮ.
ಸ್ವಲ್ಪ ನೀನ ನಿಮ್ ಬೈನಿಗ ಧೈರ್ಯ ಹೇಳ.
ಸರಿ ಅಮ್ಮ, ನಾ ಎಲ್ಲ ಹೇಳ್ತೇನೆ ತಗೋ.
ನೋಡ್ತೇನೆ. ನಿರ್ಮಲನ್ ಕೆಲಸ ಆಗೈತನ, ನಾನು ಸ್ವಲ್ಪ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿ ಜಳಕ ಪೂಜೆ ಮಾಡಿ ಬಂದ್ಬಿಡ್ತೇನೆ. ಅದಾದ್ರ ಸಮಾಧಾನ ನನಗ. ನಿರ್ಮಲಾ, ಏ ನಿರ್ಮಲಾ.
ಹಾ ಅಮ್ಮ, ಎಲ್ಲ ಸ್ವಚ್ಛ ಮಾಡೋದು ಮುಗೀತ್ರಿ.
ಆತಾವ ಅಂದ್ರ ಸ್ವಲ್ಪ ಕೆಲ್ಸ ಇತ್ತಲ್ಲ ಅದಕ್ಕಂದೆ. ಬಾಂಡೆ
ಈಗ ಬಾಂಡೆ ಮಾಡ್ತೇನ್ರಿ, ಹಂಗ ಅರ್ಬಿನೂ ಆಗ್ಯಾವ, ಒಣ ಹಾಕ್ತೇನೆ.
ಸರಿ ಆಯ್ತು ತಗೋ. ಬಿಸ್ಲೈತ್ ನೋಡು ಮ್ಯಾಲೆ ಚಂದ ಯಾರು ಹಾಕ್ಬಾ, ಮತ್ತೊಂದ್ ತಾಸ್ ಬಿಟ್ಟು ತಕೊಂಬರಕ್ ಬರ್ತೈತಿ.
ಹ್ಞೂ ರೀ ಅಮ್ಮ, ಅಷ್ಟೊಳಗೆ ಒಣಗಿತ್ತಂದ್ರೆ ನಾ ತಕೊಂಬಂದು ಇಟ್ಟು ಹೋಕೇನ್ರಿ. ಆಮೇಲೆ ಏನಾರ ಒಣಗ್ತಂದ್ರೆ ನೀವ ಸ್ವಲ್ಪ ತೆಗೆದಿಟ್ಟು ಬಿಡ್ರಿ, ನಾಳೆ ಬಂದು ಮಡ್ಚ್ಕೊಡ್ತೇನಂತ.
ಇರ್ಲಿ ತಗೋ, ನಾ ಮಾಡ್ಸ್ಕೊಂತೇನಂತ.
ಸರಿ ಅಮ್ಮ, ಸ್ವಲ್ಪ ಇವತ್ತು ಜಲ್ದಿ ಹೋಗ್ಬೇಕ್ರಿ, ಅಂದ್ರ ನನ್ನ ಮಗನ ಶಾಲೆಗನ ಮೀಟಿಂಗ್ ಐತಂತ, ಅದಕ್ಕೆ ಹೋಗಿ ಬಂದ್ಬಿಡ್ತೇನ್ರಿ ಅಮ್ಮ.
ಸರಿ ಆಯ್ತು ತಗೋ, ನೀನ್ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಂಡು ಹೋಗ್ಬಾ. ನಾಳೆ ಜಲ್ದಿ ಬಂದ್ಬಿಡು, ಇವತ್ ನಂಗೆ ಲೇಟ್ ಮಾಡ್ಬೇಡ.
ಸರಿ ಅಮ್ಮ.
ರಮ್ಯಾ, ಎಲ್ಲ ಇಟ್ಕೊಂಡು ತಯಾರಾಗಿ?
ಹ್ಞೂ ರೀ, ಎಲ್ಲ ರೆಡಿ ಐತಿ. ಆಮೇಲೆ ಕಾರ್ಡ್ ಗೀಡು ತಗೊಂಡೇನಿ. ಆಮೇಲೆ ಅಮ್ಮ ಸೀರೆ ತಗೊಂಡೋಗಿ ಹೇಳಿದ್ರು. ಅವತ್ತ ಶಾಪಿಂಗ್ ಹೋದಾಗ ಒಂದಿಷ್ಟು ಕೊಟ್ಟಿದ್ರಲ್ಲ ಯಾರಾದ್ರೂ ಕೊಡ್ಬೇಕಂತ ಹೇಳಿ, ಅವಿಷ್ಟು ಇಟ್ಟೇನಿ ಕಾರ್ನೆ.
ಹ್ಮ್, ಸರಿ ಆಯ್ತು, ಅಲ್ಲೇ ಕರ್ದು ಸೀದಾ ಅಲ್ಲೇ ಮನೆಗೆ ಹೋಗ್ಬಿಡೋಣ ಅಂತ.
ಆದ್ರ ಅಮ್ಮ ರೀ?
ಅಮ್ಮನ ನಾನು ಆಮೇಲೆ ಕರ್ಕೊಂಬರ್ತೇನೆ ತಗೋ.
ಸುರೇಶ.
ಅಮ್ಮ, ನೀ ಸಾಯಂಕಾಲ ಜಲ್ದಿ ರೆಡಿ ಆಗಿರು, ನಾ ಫೋನ್ ಮಾಡ್ತೀನಿ. ಅಂದ್ರ ಈಗ ಮದ್ವಿಗೆ ಅದು ಕರ್ಯಾಕ ಹೋಗಿ ಬರ್ಬೇಕಲ್ಲ, ಕರ್ದು ರಮ್ಯಾನ ಅಲ್ಲೇ ಬಿಟ್ಟು ನೀನ್ ಬಂದು ಕರ್ಕೊಂಡು ಹೋಗ್ತಾನಂತ.
ಹಗಲೆಲ್ಲ ಯಾಕೆ ಅಡ್ಡಾಡ್ತೀಪ? ಬ್ಯಾಡ್ ತಗೋ, ಸಾಯಂಕಾಲ ನಾನು ಲಕ್ಷ್ಮೀನ್ ಕರ್ಕೊಂಡ್ ಬರ್ತೇನಂತ. ಬ್ಯಾಡಮ್ಮ, ಒಂದ್ ಕೆಲಸ ಮಾಡ್ತೀವಿ, ಎಲ್ಲಾರ್ಗೂ ಕರ್ದು ಈ ಕಡೆ ಬಂದು ನಿಮ್ಮನ್ನ ಲಕ್ಷ್ಮಿ ಅಕ್ಕನ್ ಕರ್ಕೊಂಡು ಹೋಗ್ಬಿಡ್ತೇವಂತ. ಮತ್ತೆ ಸುಮ್ಮನೆ ಯಾಕವಾ ನಿಮಗೆ ತ್ರಾಸ, ಅಡ್ಡಾಡಿ ಅಡ್ಡಾಡಿ ಮೊದ್ಲ ಸುಸ್ತಾಗಿರ್ತತ.
ಏನಾಗಲ್ಲ ಬಿಡಮ್ಮ, ಈಗ ಮದ್ವಿ ಮನಿ ಅಂದ್ರ ಹಂಗ, ಮತ್ ನಿನಗೂ ಇಲ್ಲಿ ಒಬ್ಬಾಕಿನ ಇರಾಕು ಆಗಂಗಿಲ್ಲ. ಒಂದ್ ಕೆಲಸ ಮಾಡ್ಬಿಡು, ಜಲ್ದಿ ಜಲ್ದಿ ಎಲ್ಲ ಕೆಲಸ ಮುಗಿಸ್ಕೋ. ಅಂದ್ರ ಲಕ್ಷ್ಮಿಗೆ ಹೇಳ್ಬಿಡು, ಎಲ್ಲ ಮುಗಿಸ್ಕೊಳ್ಳಿ, ಇಲ್ಲೊಂದ್ ನಾಲ್ಕು ಮನಿ ಅದಾವು, ಕರ್ದು ಬರ್ಸೊಳಗೆ ಎಲ್ಲ ಮುಗಿತೈತಿ, ಏನೇನ್ ಬೇಕೆಲ್ಲ ಇಟ್ಕೊಂಡು ಬ್ಯಾಗ್ನಾಗ. ಆಮೇಲೆ ನಿನ್ನ ಲಕ್ಷ್ಮಿ ಅಕ್ಕನ್ ಕರ್ಕೊಂಡು ಅಲ್ಲೇ ಅವ್ರ ಮನೆಗೆ ಬಿಟ್ಟು ಬಂದ್ಬಿಡ್ತೇನಂತ. ಆಮೇಲೆ ನಾನು ರಮ್ಯಾ ಎಲ್ಲ ಸೇರ್ಕೊಂಡು ಉದ್ದಿದ್ ಕರ್ದು ಬಂದ್ರ ಆತು.
ಹಾ, ಹಂಗ್ ಮಾಡೋಣ ತಗೋಪ. ಹಾ ಸರಿ ಹಂಗಂದ್ರ ಅಮ್ಮ, ನೀವು ಜಲ್ದಿ ಜಲ್ದಿ ತಯಾರಾಗ್ರಿ ಹಂಗಾರ, ನಾವು ಇಲ್ಲೇ ಏನೇನದ ನೋಡ್ ಮನ್ಯಾಗ ಕರ್ದು ಬರ್ತೇವಂತ. ಆಮೇಲೆ ಇಷ್ಟು ಸೇರಿ ಮನೆಗೆ ಹೋಗಕ್ ಬರ್ತೈತಿ. ಸರಿ, ನಾವು ಹಂಗಾಗ್ಲಿ. ಹುಷಾರೇ, ಭಾಳ ಫಾಸ್ಟ್ ಓಡಿಸ್ಬೇಡ ಸುರೇಶ.
ಇಲ್ಲಿ ತಗೋ ಅಮ್ಮ.
ಹ್ಮ್ ಸರಿ ಆಯ್ತು ರಮ್ಯಾ, ಹೋಗ್ ಬರವ. ಮದ್ವಿಗೆ ಯಾವ ಬೇಕೆಲ್ಲ ಸೀರೆ ತೆಗೆದಿಟ್ಕೊಂಡೆ ಇಲ್ಲ? ಹ್ಞೂ ಅಮ್ಮ, ಎಲ್ಲ ತೆಗೆದಿಟ್ಕೊಂಡೇನ್ರಿ. ಆಮೇಲೆ ಭಾವ ಹತ್ರನ ಒಂದಿಷ್ಟು ಕೊಟ್ಟು ಕಳ್ಸಿದ್ದೆ, ಅಂದ್ರೆ ನಾನು ಮರ್ತ್ ಬಿಟ್ರ ಅಂತಂದು ಹೇಳಿ ಅವರು ತಗೊಂಡ್ ಹೋಗ್ಯಾರ. ಹ್ಮ್ ಸರಿ ಆಯ್ತವ. ಹಾ, ಜಲ್ದಿ ಹೋಗಿ ಕರ್ದು ಬರ್ರಿ, ಇಷ್ಟು ಸೇರಿ ಹೋಗಾಕ್ ಬರ್ತೈತೆ ಮನಿಗೆ.
ಸರಿ ಅಮ್ಮ, ಜಲ್ದಿ ರೆಡಿ ಆಗ. ರಮ್ಯಾ ನಡಿ, ಮತ್ತೆ ನಿನ್ ಫ್ರೆಂಡ್ಸ್ ಯಾರು ಅದಾರ ಎಲ್ಲಾರನ್ನೂ ಕರ್ದ್ಬಿಡು.
ಸರಿ ರೀ ಆಯ್ತು ಬರ್ರಿ. ಆಮೇಲೆ ಇನ್ನೊಂದು, ನನ್ನ ಫ್ರೆಂಡ್ ಸೌಮ್ಯ ಪಾಪಾಕಿನ ಮದುವೆ ಆದಾಗಿಂದ ಭೆಟ್ಟಿನ ಆಗಿಲ್ಲ ರೀ, ಅವ್ರ ಮನೆಗೆ ಒಂದು ಹೋಗಿ ಕರ್ದು ಬಂದ್ಬಿಡೋಣ ರೀ.
ಅಲ್ಲ ಪಾಪ, ನೀ ಆಕಿನ ಮೇಲೆ ಸಿಟ್ಟಾಗಿದ್ದಿಲ್ಲ?
ಆಗಿದ್ದೆ, ಆಮೇಲೆ ಫೋನ್ ಮಾಡೆಲ್ಲ ವಿಚಾರಿಸಿದ್ನಲ್ಲ, ತನಗಾಗಿದ್ದ ಪರಿಸ್ಥಿತಿ ಎಲ್ಲ ಹೇಳಿದ್ಲು, ಅದ್ರೊಳಗೆ ಆಕಿಂದೇನು ತಪ್ಪಿಲ್ಲ.
ಸರಿ ತಗೋಂಗಂದ್ರ ಅಲ್ಲೂ ಹೋಗಿ ಕರ್ದು ಬರೋಣ ಅಂತ. ಹಾ, ಆಕಿಗೆ ಫೋನ್ ಮಾಡಿ ತಿಳಿಸಿರು.
ಸರಿ ರೀ ಆಯ್ತು ಬರ್ರಿ.
ಮತ್ತೆ ಯಾರು ನೆನ್ಪು ಮಾಡ್ಕೋ, ಅಂದ್ರ ಹೋಗ್ತಾ ಕರ್ದು ಹೋಗಾಕ್ ಬರ್ತೈತಿ.
ನಾನು ಯಾರ್ಯಾರಿಗೆ ಕರಿಬೇಕು ಎಲ್ಲ ಲೀಸ್ಟ್ ಮಾಡಿ ಇಟ್ಕೊಂಡೇನಿ. ಮತ್ತೆ ಮನ್ಯಾಗ ಅಪ್ಪನೂ ಕೊಟ್ಟಿದ್ದೈತಲ್ಲ ಲೀಸ್ಟ್, ಭಾವ ನೀವು ಅಪ್ಪ ಎಲ್ಲ ಸೇರಿ ಮಾಡಿಟ್ಟಿದ್ ಲೀಸ್ಟು ಐತಿ. ಯಾರ್ಯಾರಿಗೆ ಡ್ರೆಸ್ ಕೊಡಬೇಕು ಅಂದ್ರೆ ಸೀರೆ ಕೊಡಬೇಕು, ಅರ್ಬಿ ಕೊಡಬೇಕು, ಅವೆಲ್ಲ ಬರ್ದಿಟ್ಟಿದ್ದು ಐತಿ. ನನ್ನ ಫ್ರೆಂಡ್ಸ್ ಲೀಸ್ಟು ಐತಿ, ಎಲ್ಲಾರ್ಗೂ ನನ್ನ ಮದುವೆ ಕೊಟ್ಟಿದ್ದ ಐತಿ. ಈಗ ನನ್ಗೆ ಅಗ್ದಿ ಖಾಸ್ ಇರೋ ಫ್ರೆಂಡ್ಸಿಗೆ ಅಷ್ಟು ಸೀರೆ ಕೊಟ್ಟು ಬಂದ್ಬಿಟ್ರೆ ಆತಪ್ಪ.
ಏನಾಗಂಗಿಲ್ಲ ತಗೋ, ಎಲ್ಲಾರ್ಗೂ ಕೊಡು. ಇದೇನು ಕೊನೆ ಮದ್ವಿ ನಿಮ್ಮ ಮನ್ಯಾಗ, ಮತ್ತೆ ಆಗ್ಬೇಕಂತ ಅಂದ್ರ ಇನ್ನ ಯಾರದಾರಲ್ಲೇ?
ಹೌದಲ್ಲ ರೀ, ಇದನ್ನ ಯೋಚನೆ ಮಾಡಿಲ್ಲ ನೋಡ್ರಿ ನಾನು.
ಅದಕ್ಕೆ ಹೇಳೋದು, ಏನಾಗಲ್ಲ, ಹಂಗೂ ಹಿಂಗೂ ಹೋಗೈತಿ ರೊಕ್ಕ, ಇನ್ನೊಂದ್ ಸ್ವಲ್ಪ ಏನಾಗಂಗಿಲ್ಲ. ಹಂಗಂತೂ ಮಿಕ್ಕಿ ಕಮ್ಮಿ ಬಿದ್ರೆ ಹೇಳ, ಹೋಗೋದಾರ್ಯಾಗ ಅಲ್ಲೇ ಬಟ್ಟೆ ಅಂಗಡ್ಯಾಗ ಒಂದಿಷ್ಟು ಸೀರೆ ಖರೀದಿ ಮಾಡಿ ತಗೊಂಡು ಹೋಗಕ್ ಬರ್ತೈತಿ.
ಸರಿ ನಡೀರಿ, ಬಾಳೆನ್ ಸೀರೆ ಬೇಕಾಗಲ್ಲ, ಇನ್ನೊಂದು 15-20 ಸೀರೆ ಬೇಕಾಕೋ, ತೊಗೊಂಡು ಹೋಗೋಣ ಅಂತ ನಡ್ರಿ.
ಕಾರ್ಡೆಲ್ಲ ಇಟ್ಕೊಂಡಿಲ್ಲ?
ಅದಾವ ಅದಾವ, ಎಲ್ಲ ಕ್ಯಾರಿ ಬ್ಯಾಗ್ನ ಹಾಕಿ ಎಲ್ಲ ರೆಡಿ ಮಾಡಿಟ್ಟೇನಿ, ಅಲ್ಲೇ ಹೆಸರು ಬರೋದು ಕೊಡೋದು ಅಷ್ಟೇ.
ನಡಿ.